ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಒಳ್ಳೊಳ್ಳರೆ ಬನ್ನಿ ವಾಲೋದರೆ ಬನ್ನಿ, ಕಳ್ಮುಂಡರೆ ಬನ್ನಿ ಕಳ್ಸ ಹಿಡಿಯೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ತುರ್ನೂರರೇ ಬನ್ನಿ ಯಾಚನಳ್ಳರೇ ಬನ್ನಿ, ಚಾಮಳ್ಳರೇ ಬನ್ನಿ ಚಾಪೆ ಹಾಸೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಬೆಟ್ಟಳ್ಳರೇ ಬನ್ನಿ ಅತ್ತಳ್ಳರೇ ಬನ್ನಿ, ಕುಂತಳ್ಳರೇ ಬನ್ನಿ ಕುಂತ ಉಣ್ಣಕ್ಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ, ಒಳ್ಳೊಳ್ಳರೇ ಬನ್ನಿ ವಾಲೋಗ್ದರೇ ಬನ್ನಿ, ಕಳ್ಮುಂಡರೇ ಬನ್ನಿ ಕಸ ಹಿಡಿಯೋಕೆ. ಬೀಡಳ್ಳರೇ ಬನ್ನಿ ಬನ್ನೂರರೇ ಬನ್ನಿ, ಸೊನ್ನಳ್ಳರೇ ಬನ್ನಿ ಸೋಬ ಮಾಡೋಕೆ. ಸೋ ಎನ್ನಿರೇ ಸೋಬಾನೆ ಎನ್ನಿರೇ.
ಭಾರತಿ, ಸೂರ್ಯನ ಮದುವೆ ತುಂಬಾ ವ್ಯವಸ್ಥಿತವಾಗಿ ಯಾವುದೇ ಕುಂದುಕೊರತೆ ಇಲ್ಲದೆ ನಡೆದೋಯ್ತು. ಇನ್ನು ಲಕ್ಷ್ಮಿ ಬಡತನದಲ್ಲಿ ಹುಟ್ಟಿದ್ರು ತುಂಬಾ ಸಂಸ್ಕಾರ ಇರುವಂತ ಹುಡುಗಿ. ಅಂತ ಹುಡುಗಿನ ಕೈ ಹಿಡಿದು ನಮ್ ಸೂರ್ಯ ಪುಣ್ಯ ಮಾಡಿದ್ದ.
ಹೌದು ರೀ, ಇವಾಗ ಒಳ್ಳೆ ಮುಹೂರ್ತದಲ್ಲಿ ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆಯಾಗಿ ಆ ಲಕ್ಷ್ಮಿ ಮತ್ತೆ ಸೂರ್ಯ ಇಬ್ರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಇನ್ ಮುಂದೆ ಅವ್ರ ಜೀವನ ಸುಗಮವಾಗಿರ್ಬೇಕು, ಸುಖ ದುಃಖಗಳಲ್ಲಿ ಸಮನಾಗಿ ಹಂಚ್ಕೊಂಡು ಬಾಳ್ಬೇಕು ಅಷ್ಟೇ ರೀ.
ಭಾರತಿ, ಸೂರ್ಯ ಬೆಳದಿಂಗಳ ರಾತ್ರಿಯ ಹುಣ್ಣಿಮೆಯ ಚಂದ್ರ ಇದ್ದಾಗೆ, ಇನ್ನು ಲಕ್ಷ್ಮಿ ಆಕಾಶದಲ್ಲಿ ಮಿನುಗುವ ತಾರೆ. ಇವರಿಬ್ಬರು ಮಾನವಂತರ ಮನೆಯ ಮುತ್ತು ರತ್ನಗಳು. ಆ ರತ್ನಗಳನ್ನು ಕಾಪಾಡುವನೇ ನಮ್ಮದು.
ಹೌದು ರೀ. ಅಲ್ಲ, ಭಾಮೈದನ ಮತ್ತೆ ಮಗಳ ಸಮಾನ ಲಕ್ಷ್ಮಿನ ಎಷ್ಟೊಂದು ಹೊಗ್ಳಿ ಹೊಗ್ಳಿ ನೀವು ಕೂಡ ತೃಪ್ತಿ ಪಡ್ತಾ ಇದ್ದೀರಾ. ಆದ್ರೂ ನಿಮ್ಮಂಥ ಹೃದಯವಂತ ಶ್ರೀಮಂತಿಗೆನ ಇರೋ ಗಂಡ ನಾನು ಪಡೆದಿದ್ದೀನಲ್ಲ, ನನ್ನಷ್ಟು ಪುಣ್ಯವಂತೆ ಯಾರೂ ಇಲ್ಲ ರೀ.
ಭಾರತಿ, ನಿನ್ನಂತ ಗುಣವತಿಯನ್ನ ಸತಿಯಾಗಿ ಪಡೆಯಲು ನಾನು ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ ಅಂತ ಕಾಣುತ್ತೆ. ನಾವಿಬ್ರು ಈ ಯುಗದ ಆದರ್ಶ ಸತಿಪತಿಗಳಾಗಿ ಬಾಳ್ಬೇಕು.
ರೀ, ಅದು ಸರಿನೇ. ಆದರೆ ನಮ್ಮ ಸೂರ್ಯ ಮತ್ತು ಲಕ್ಷ್ಮಿ ಮದುವೆ ತುಂಬ ಚೆನ್ನಾಗಾಯ್ತು. ಆದರೂ ನಿಮ್ಮಂಥ ಗಂಡನ ಪಡೆದಿರೋ ಅದೃಷ್ಟವಂತೇನೋ ನಾನು. ರೀ, ಹೇಗೋ ಅವ್ರ ಮದುವೆ ಆಯ್ತಲ್ವಾ, ಆನಂದ್ಗೂ ಕೂಡ ಒಂದು ಹುಡುಗಿ ನೋಡಿ ಅವನಿಗೂ ಮದುವೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಭಾರತಿ, ಏನ್ ಮಾತಾಡ್ತಿದೀಯಾ? ಆ ಅಯೋಗ್ಯ ಕೆಟ್ಟ ನಕ್ಷತ್ರದ ಹುಟ್ಟಿ ನನ್ನ ತಂದೆ ತಾಯಿನ ಬಲಿ ತಗೊಂಡು ಶಾಪಕ್ಕೆ ಗುರಿಯಾದವನು ಅವನು. ಈ ಸಮಾಜಕ್ಕೆ ಉತ್ತಮ ಪ್ರಜೆನೂ ಅಲ್ಲ, ಸ್ಮಶಾನಕ್ಕೆ ಎಣನೂ ಅಲ್ಲ. ಅವನ್ ಪರ ವಹಿಸ್ಕೊಂಡು ನೀ ಮಾತಾಡ್ಬೇಡ.
ಅಲ್ಲ ರೀ, ಆನಂದ್ ಕಂಡ್ರೆ ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೊಂತೀರಾ? ಅಲ್ಲ ರೀ, ಅವನಿಗೂ ಒಂದು ಜೀವನ ಅನ್ನೋದಿದೆ. ಅವನ ಜೀವನ ರೂಪಿಸ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ ಅಲ್ವೇನ್ರಿ?
ಮುಚ್ಚು ಬಾಯ್. ಈ ನಿನ್ ಗಂಡನ ತಾಯ್ಮನ್ನ ಪರೀಕ್ಷೆ ಮಾಡ್ಬೇಡ. ಅವನು ನನ್ ಪಾಲ್ಗ ತಮ್ಮನೂ ಅಲ್ಲ, ನಿನ್ ಪಾಲ್ಗ ಮೈದುನೂ ಅಲ್ಲ. ಅವನ್ ಮೇಲಿರೋ ಪ್ರೀತಿ ವಿಶ್ವಾಸನ ಕಿತ್ತಾಕು. ಈಗ ನನಗೆ ಹೊಟ್ಟೆ ಹಸಿತಿದೆ, ಊಟಕ್ಕಾಕು ಬಾರೆ.
ಆಯ್ತು ರೀ, ನಿಮ್ಗೆ ಹೊಟ್ಟೆ ಹಸ್ಕೊಂಡಿದ್ರೆ ನಮ್ಗೆ ಸರಿ ಹೋಗುತ್ತಾ? ಸರಿ ಬನ್ನಿ, ನಿಮ್ಗಾಗಿ ಸ್ವೀಟ್ ಮಾಡಿದ್ದೀನಿ.
ನನಗೆ ಆ ಊಟ ಬೇಡ ಕಣೆ, ನಿನ್ನ ಸಿವಿ ಜೇನಿನ ಊಟ ಬೇಕು ಕಣೆ.
ಹೋಗ್ರಿ, ನಂಗೆ ನಾಚಿಕೆ ಆಗತ್ತೆ.